S V nine ವಾರ್ತೆಗೆ ಸ್ವಾಗತ. ಚಿತ್ರದುರ್ಗದ ಶಾಸಕರಾದ ವೀರೇಂದ್ರ ಪಪ್ಪಿರವರಿಗೆ ಭೇಟಿಯಾದ ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷ ಕನ್ನಡ ಶಫಿ. ಕೊಲೆಗೈದ ಕೊಲೆಗಡುಕನಿಂದ ಸಂತ್ರಸ್ತರ ಕುಟುಂಬಕ್ಕೆ ಇಪ್ಪತ್ತೈದು ಕೋಟಿ ಪರಿಹಾರ ಕೊಡಿಸಬೇಕು ಮತ್ತು ಕೊಲೆಗೈದ ಆರೋಪಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಸರ್ಕಾರದಿಂದ ಪರಿಹಾರ ಘೋಷಣೆಯೊಂದಿಗೆ ಒಂದು ಸರ್ಕಾರಿ ಕೆಲಸ ಕೊಡಿಸುವ ಬಗ್ಗೆ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಎಂದು ಚಿತ್ರದುರ್ಗದ ಶಾಸಕರಾದ ವೀರೇಂದ್ರ ಪಪ್ಪಿರವರೊಂದಿಗೆ ಚಿತ್ರದುರ್ಗದ ಅವರ ಕಚೇರಿಯಲ್ಲಿ ಭೇಟಿಯಾಗಿ ಮಾತನಾಡಲಾಯಿತು. ಚಿತ್ರದುರ್ಗದ ಶಾಸಕರಾದ ವೀರೇಂದ್ರ ಪಪ್ಪಿರವರು ಚಿತ್ರದುರ್ಗದಲ್ಲಿ ಪ್ರತಿ ಮಂಗಳವಾರ ಕ್ಯಾನ್ಸರ್ ರೋಗಿಗಳಿಗೆ ಉಚಿತ ತಪಾಸಣೆ ಮತ್ತು ಪ್ರತಿ ಗುರುವಾರ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಉಚಿತ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದು, ಇವರ ಈ ಕಾರ್ಯಗಳನ್ನು ಪ್ರತ್ಯಕ್ಷವಾಗಿ ವೀಕ್ಷಿಸಿದ ನಂತರ ಅವರಿಗಿರುವ ಸಾರ್ವಜನಿಕ ಕಾಳಜಿಯನ್ನು ನೋಡಿ ಅವರ ಬಗ್ಗೆ ಮೂಡಿಬಂದ ನಮ್ಮ ಮನದಾಳದ ಮಾತನ್ನು ಅವರೊಂದಿಗೆ ಹಂಚಿಕೊಂಡ ವಿಡಿಯೋವನ್ನು ಚಿತ್ರದುರ್ಗದ ಶಾಸಕರ ಗ್ರೂಪ್ನಲ್ಲಿ ಹಂಚಿಕೊಂಡಿರುತ್ತಾರೆ. ಧನ್ಯವಾದಗಳು ಚಿತ್ರದುರ್ಗ ಶಾಸಕರೇ. ಕನ್ನಡ ಶಫಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಪ್ರಜಾಪರ ವೇದಿಕೆ.
ನಮಸ್ಕಾರ, ನಾನು ಕನ್ನಡ ಶಫಿ ವಾಟಾಳ್ ಅವ್ರ ಟೀಮಿಂದ ಇವತ್ತೇನೋ ಚಿತ್ರದುರ್ಗಕ್ಕೆ ಬಂದಿದ್ದೀನಿ. ವೀರೇಂದ್ರ ಪಪ್ಪಿ ಅವರು ಶಾಸಕರಾಗಿರ್ತಕ್ಕಂಥ ವೀರೇಂದ್ರ ಪಪ್ಪಿ ಅವ್ರನ್ನ ಭೇಟಿ ಆಗ್ಬಿಟ್ಟು ಉದ್ದೇಶ ಏನಪ್ಪ ಅಂದರೆ, ಏನು ಹತ್ಯೆ ಆಗಿರ್ತಕ್ಕಂಥ ಸಂತ್ರಸ್ತ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಘೋಷಣೆ ಮಾಡಿಸ್ಬೇಕು. ಹಾಗೆ ಯಾರು ಆ ವ್ಯಕ್ತಿಗೆ ಕೊಲೆ ಮಾಡಿರ್ತಕ್ಕಂಥ ಏನು ಆರೋಪಿಗಳಿಗೆ ಕಠಿಣವಾದ ಕಾನೂನು ಕ್ರಮ ಜರುಗಿಸ್ಬೇಕು. ಮತ್ತು ಇಂತಹ ಒಂದು ಘಟನೆಗಳು ಮತ್ತೆ ನಮ್ಮ ರಾಜ್ಯದಲ್ಲಿ ಮರುಕಳಿಸಬಾರ್ದು. ಹಾಗಾಗಿ ತಾವು ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವಿವತ್ತು ಸಂಘಟನೆ ವತಿಯಿಂದ ಬೆಂಗಳೂರಿಂದ ಬಂದು ವೀರೇಂದ್ರ ಪಪ್ಪಿ ಅವರಿಗೆ ಭೇಟಿಯಾಗಿ ಮನವಿಯನ್ನು ಮಾಡೋಂಥ ಕೆಲಸ ಮತ್ತು ಮನವಿ ಪತ್ರ ಕೊಡುವಂಥ ಕೆಲಸನೂ ಮಾಡಿದ್ದೀವಿ. ಸರ್, ತಾವೊಂದು
ಕರ್ನಾಟಕ ಪ್ರಜಾಪರ ವೇದಿಕೆ ಕನ್ನಡ ಶಫಿ ಅವರು ಈಗ ತಾನೇ ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ. ಈಗ ಆಲ್ರೆಡಿ ನಮ್ಮ ವೈಯಕ್ತಿಕವಾಗಿ ಏನು ನಮ್ಮ ಕೈಯಿಂದ ಆದಂಥ ಶಕ್ತಿ ನಮ್ಮ ಕೈಯಲ್ಲಿ ಏನಿದೆ ಅಷ್ಟು ಪರಿಹಾರವನ್ನು ಕೊಡುವಂಥದ್ದಾಗಿದೆ. ಮುಂದಿನ ದಿನಗಳಲ್ಲಿ ಈಗ ನಮ್ಮ ಶಿವಗಣಾರಾಧನೆ, ಕುಮಾರಸ್ವಾಮಿ ಅವ್ರದ್ದು, ನಮ್ಮ ರೇಣುಕಾ ಸ್ವಾಮಿ ಅವ್ರದ್ದು ಶಿವಗಣಾರಾಧನೆ ಇದೆ ಹದಿನೇಳನೇ ತಾರೀಕು. ಅದಾದ ನಂತರ ಇಡೀ ಕುಟುಂಬವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸುವಂಥ ಕೆಲಸ ಮಾಡಲಾಗುತ್ತೆ. ಅಂದಿನ ದಿನ ಇದನ್ನು ಕೂಡ ಮುಖ್ಯಮಂತ್ರಿಗಳ ಮುಂದೆ ಯಾವುದಾದ್ರೂ ಒಂದು ಪರಿಹಾರವನ್ನು ಕೊಡಬೇಕು ಮತ್ತು ಅವರ ಮನೆಯಲ್ಲಿ ಸೊಸೆಯವರಿಗೆ ಒಂದು ಕೆಲಸವನ್ನು ಕೊಡಬೇಕು ಸರ್ಕಾರದಲ್ಲಿ ಅನ್ನುವಂಥ ಒಂದು ಬೇಡಿಕೆಯೊಂದಿಗೆ ಈಗ ಅವ್ರನ್ನ ಭೇಟಿ ಮಾಡಿಸುವಂಥದ್ದಾಗತ್ತೆ. ಮುಂದಿನ ದಿನಗಳಲ್ಲಿ ಆದಷ್ಟು ಸರ್ಕಾರದಿಂದ ಅವರಿಗೆ ನ್ಯಾಯ ಸಿಗುವ ರೀತಿಯಲ್ಲಿ ನನ್ನ ಪೂರ್ಣವಾದ ಸಹಕಾರ ಇರುತ್ತೆ.
ಧನ್ಯವಾದಗಳು.
Thank you.
ಬೆಂಗಳೂರಿಂದ ಶಾಸಕರನ್ನ ಭೇಟಿಯಾಗಿ ಬಂದೆ. ನಾನು ವೀರೇಂದ್ರ ಪಪ್ಪಿ ಅವ್ರ ಬಗ್ಗೆ ಕೇಳಿ ತುಂಬಾ ಹತ್ರದಿಂದ ನಾನು ನೋಡಿರಲಿಲ್ಲ. ಒಂದು ಹದಿನೈದು ಇಪ್ಪತ್ತು ನಿಮಿಷ ನಾನು ಕೂತಿದ್ದೆ. ಏನ್ ಜನ ಜಾತ್ರೆ, ಇಷ್ಟೊಂದು ಜನ ಇದ್ದಾರೆ, ಎಲ್ಲೋ ಒಂದ್ ಕಡೆ ಆಶ್ಚರ್ಯ ನಮ್ಗೆ. ಏನೋ ಬಡವರಿಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಏನೋ ಉಚಿತವಾಗಿ ಕ್ಯಾನ್ಸರ್ ಏನೋ ತಪಾಸಣೆ ಆಗಿರ್ಬೋದು ಅಥವಾ ಹೃದಯ ಏನೋ ಸಂಬಂಧಿತ ಕಾಯಿಲೆಗಳ ತಪಾಸಣೆ ಉಚಿತವಾಗಿ ಇಷ್ಟೊತ್ತು ಗಾಢವಾಗಿ ಏನ್ ಮೀಟಿಂಗ್ ಮಾಡಿಕೊಂಡು ಸಾರ್ವಜನಿಕ ಇಷ್ಟು ಜನ ಸೇರಿಸಿದ್ರು. ನಾನು ತುಂಬಾ ಹತ್ರದಿಂದ ಇವತ್ತು ನೋಡ್ತಾ ಇರೋದು ನನಗೆ ಆಶ್ಚರ್ಯ ಆಯ್ತು. ಸಾರ್ವಜನಿಕರು ಪರವಾಗಿ ಏನು ಹೇಳ್ತಾ ಇದ್ರು ನಾನು ಕೇಳ್ತಾ ಇದ್ರು. ನಮ್ಮ ಸ್ನೇಹಿತರು ಸುಮಾರು ಜನ ಬೆಂಗಳೂರಲ್ಲಿ ಹೇಳ್ತಾ ಇದ್ರು, ವೀರೇಂದ್ರ ಪಪ್ಪಿ ಅವರು ದುರ್ಗದಲ್ಲಿ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ. ತುಂಬಾ ಹತ್ರದಿಂದ ಇವತ್ತು ನೋಡಿದೆ, ನಮ್ಗೆ ಆಶ್ಚರ್ಯ ಆಯ್ತು ಮತ್ತೆ ಖುಷಿನೂ ಆಯ್ತು. ಶಾಸಕರು ಸಾರ್ವಜನಿಕರ ಪರವಾಗಿ ಈ ಮಟ್ಟಕ್ಕೆ ಕೆಲಸ ಮಾಡ್ತಾ ಇರೋದು ಇಡೀ ನಾಡಿಗೆ ಎಲ್ಲೋ ಒಂದ್ ಕಡೆ ನಮ್ಗೆ ಹೆಮ್ಮೆ ತರುವಂತ ವಿಚಾರ. ಧನ್ಯವಾದಗಳು.